ಎಲ್ಲಿ ಕರ್ಕೊಂಡು ಹೊಂಟಿಕ್ಕ?
ನಿನಗೆಲ್ಲ ಹೇಳೇ ಕರ್ಕೊಂಡು ಹೋಗ್ಬೇಕೆಲ್ಲ ನಾನು.
ಅದೇ ಅಕ್ಕ, ಕೇಳಿನಕ್ಕ ಎಲ್ಲಿ ಕರ್ಕೊಂಡು.
ಬಾ ಸುಮ್ಮ ಈಗ. ಏ, ಅದು ಮನ್ಯಾಗ ಊಟ ಮಾಡಿ ಹೊಡ್ತುಂಬ.
ಹಾಂ ಅಕ್ಕ, ಮಾಡೀನಿ.
ನೋಡ, ನನ್ನಂತೆ ಮೊದ್ಲ ರೊಕ್ಕಿಲ್ಲ, ನೀ ಅದನ್ನ ಕೊಡ್ಸು ಇದನ್ನ ಕೊಡ್ಸು ಅಂತ ಕೇಳಕ್ ಹೋಗ್ಬೇಡ ನೋಡಪ್ಪ ನನಗ.
ಯಾಕಕ್ಕ?
ಯಾಕಕ್ಕ ಅಂತಂದ್ರೆ ರೊಕ್ಕಿಲ್ಲ ಅಂತ ಏನಿಲ್ಲ.
ತೊಗೊಂಬರ್ಬೇಕಿಲ್ಲಕ್ಕ ಅವನ್ ಬಲಿ.
ಹೌದು, ಕೊಡ್ತಾಳ ಅವ. ನೀವು ದುಡಿದ್ ನೀವು ತಿನ್ರಂತ ಕರೆ ಹೇಳಿ ಕಾಲ್ ಮಾಡ್ಕೊಂಡು ಹೊಡಿತಾಳ ದಿನ.
ಯಾಕೆ ಕುಡಿತಾಳಕ್ಕ?
ಯಾಕೆ ಹೊಡಿತಾಳ?
ಹ್ಞೂ, ನೀ ಇಸ್ಕೊಂಬರಕ್ಕಕ್ಕ, ನಾ ಸಣ್ಣ ಆಯ್ತು, ನಂಗೆ ಕೊಡಲ್ಲ.
ಹಂಗಂದ್ರೆ ನೀ ಇಸ್ಕೊಂಬರಬೇಕಿಲ್ಲ. ಆ, ನನ್ ಕೊಡ್ತಾಳನ?
ಹ್ಞೂ, ಮತ್ತೆ.
ನೀ ದೊಡ್ಡಕ್ಕಾಗಿ ಕೆಲಸ ಮಾಡಂತಾಳ ಆಕಿ.
ಎಲ್ಲಿ ಕೊಡ್ತಾಳಕ್ಕ ನಾನು?
ಹೌದು, ಎಲ್ಲಿ ಕೊಡ್ತಾಳ?
ಮನೆ ಕೆಲ್ಸಕ್ಕೆ ಹೋಗಿ ತರ್ಬೇಕಿಲ್ಲಕ್ಕ ನಂಗೆ ರೊಕ್ಕ.
ಹಂಗತ್ರ ನೀನು ರೊಕ್ಕ ಕೊಡಕಂತ ನಾ ಕೆಲ್ಸಕ್ಕೆ ಹೋಗ್ಬೇಕೇನ? ಬಾರಲ್ಲ, ನಾನು ಎಲ್ಲಾ ಕಡೆ ಪ್ರಯತ್ನ ಪಟ್ ಪಟ್ ಸಾಕಾಗೈತಿ. ಮೊದ್ಲು ಏನು ಕೆಲಸ ಆತ ನಾನು ತಲೆ ಕಟ್ಟೈತಿ ನೋಡ. ನಾ ಎದಕ್ ಬಂದನ್ ಗೊತ್ತಿಲ್ಲ, ತಲೆ ಒಂದಿಟ್ಟು ಹಗರ್ ಮಾಡ್ಕೋಬೇಕಂತ ಕರೆ ಇಲ್ಲಿ ಬಂದೀನಿ.
ಹಾಂ.
ನೀ ಅಲ್ಲಿ ಬಂದ್ ಕರ ನನ್ನ ತಲೆಯಲ್ಲೇ ಕೆಡ್ಸಕ್ ಹೋಗ್ಬೇಡ, ಅದ್ರ ಇದನ್ನ ಕೊಡ್ಸಂತ ಅನ್ಬೇಡ. ಬಾ ಸುಮಿಗ್.
ಯಾಕೆ ಬೇಬಿ ಇಷ್ಟು ಸೈಲೆಂಟ್ ಆಗಿ ಕುಂತಿ?
ಏನು ಮಾಡ್ತೀವಿ ಬೇ, ನಿಂಗೆ ಲವ್ ಮಾಡಿ ಸಾಕಾಗ್ಬಿಡತ್ತೆ ನನಗೆ. ಇಬ್ರು ಕರ್ರಗದೇವಿ, ನಾಳೆ ನಮ್ಗೆ ಹುಟ್ಟೋ ಮಕ್ಕಳು ಎಲ್ಲ ಕರ್ರಗಾಗ್ಬಿಡ್ತಾವ ಅಂತೇಳಿ ನಂಗೆ ಟೆನ್ಷನ್ ಹತ್ಬಿಟ್ಟೈತಿ. ರಾತ್ರಿ ಆಗಲಿ ಬರೀ ಅದೇ ಟೆನ್ಷನ್ ಆಗ್ಬಿಟ್ಟೈತೆ ನಂಗೆ.
ನಾ ಹುಟ್ಟದಾಗಿಂದ ಹಿಂಗದೇನೆ, ಏನ್ ಮಾಡ್ಬೇಕು ಬೇಬಿ ನಾನು?
ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ, ನಾ ದುಡ್ಯಾಕತ್ತೀನಿ ಈಗ. ನಾ ದುಡ್ದಿದ್ದೆಲ್ಲ ನಿಂಗೆ ಪೆರನ್ಲೋನಿನ ತಂದು ಕೊಡ್ತೇನೆ. ಒಟ್ಟು ನೀ ಬೆಳಗಾಗ್ಬೇಕ. ಇಲ್ಲ ಅಂದ್ರೆ ಒಂದು ಒಂದು ಕೆಲಸ ಮಾಡ, ಒಂದು ನಾಲ್ಕೈದು ಟ್ಯೂಬ್ ತಂದು ಕೊಡ್ತೇನೆ, ನುಂಗ್ ಬಿಡ ಪೆರನ್ ಲವ್ಲಿ, ಬೆಳಗಾರ ಆಗ್ತಿ. ನಾಳೆ ನಮ್ಗೆ ಹುಟ್ಟೋ ಮಕ್ಕಳಾರ ಬೆಳ್ಳಗೆ ಹುಟ್ಲಿ.
ನೀ ಏನಂತ ಮಾತಾಡ್ತಿ ಬೇಬಿ? ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕೇಳ್ತೇನೆ ನಾನು, ಅವ್ರೇನು ಹೇಳೋಂಗಿಲ್ಲ.
ಹಾಂ, ಹೋಗ್ಲಿ ಬಿಡಂಗಾರ, ನಾ ಪೆರನ್ ಲವ್ಲಿ ತಂದು ಕೊಡ್ತೇನೆ, ಒಟ್ಟು ನೀ ಬೆಳ್ಳಗಾಗೋಂತಿ. ಹಾಂ.
ಮತ್ತಿಲ್ಲಿ ನಾವು ಬಿಸಿಲಿಗೆ ಕುಂತೇವಲ್ ಬೇಬಿ, ಕರ್ರಗಾಗ್ತೇವ್, ಬಾ ಹೋಗೋಣಂತ.
ನಡಿ ಹಂಗಾರ, ಆ ಕಡೆ ಹೋಗುಣ.
ಸಾವಕಾಶ ಬಾ ಬೇಬಿ, ದೊಡ್ಡ ಮೆಟ್ಲದ ಬಿದ್ದಿ.
ಹಾಂ, ಸಾವ್ಕಾಸ್ ಬರ್ತೀನಿ ತಗೋ.
ಹ್ಞೂ, ತಡಿ ಬೇಬಿ, ಇಳಿಬೇಡ. ನನ್ನ ಮ್ಯಾಲ ಮಕ್ಕೋ, ನನ್ನ ಮ್ಯಾಲ ಹತ್ತಿ ಬಿಡ್ನಿ, ಹಿಂಗ ಹೋಗ್ಬಿಡ.
ಯಾಕದ?
ಪೂರ್ಣ ಚಂದಿರ ರಜಾ.
ಚಪ್ಪಲ್ ಹಾಕೊಂಡಿ ಏನ? ಆದ್ರೂ ಮೆತ್ಕದವ. ಬಾ ಬಾ ಬೇಬಿ, ಇಲ್ಲೇ ಕುಂದ್ರುನು.
ಹಾಂ,
ಹಾಂ, ಹೊಳಿ ಬಾರಿ ಐತಲ್ಲ ಬೇಬಿ.
ಮಸ್ತ್ ಐತಿ.
ನೀ ಅಟ್ ದೂರ ಯಾಕೆ ಹೋಗಿ ಕುಂದಿರ್ತಿ ಬೇಬಿ? ನಾ ಇನ್ನಟ್ ಹತ್ರ ಬಾ.
ಇಲ್ಲಪ್ಪ, ನಾ ದೂರ ಕುಂದಿರ್ತೀನಿ.
ಯಾಕೆ ಬೇಬಿ?
ನೀ ತಪ್ಪದಿ.
ದಪ್ಪದನಿ?
ಹಾಂ.
ಏನಾಕತ್, ಕುಂದ್ರ ಬೇಬಿ.
ಬೇಡಪ್ಪ.
ಕುಂದ್ರ ಬೇಬಿ, ಮತ್ತ ಫೋನ್ಯಾಗೆಲ್ಲ ಅಟ್ ಹೊಕ್ಯಾಡ್ತಿರ್ತೀಯಲ್ಲ.
ಬೇಡಪ್ಪ.
ಬ್ಯಾಡ್ ಬ್ಯಾಡ ಅಂದ್ರ ಬೇಬಿ, ಮತ್ ಲವ್ ಎದಕ್ ಮಾಡಿ ಬೇಬಿ? ಅದೆಲ್ಲ ಹೋಲ್ ಬಿಡ್ ಬೇಬಿ, ಒಂದು ಹಾಡಾಡ, ನಿನ್ ಧ್ವನಿ ಭಾರಿ ಐತಿ.
ಹಾಡ್ಲೆ?
ಹಾ, ಹಾಡ ಹಾಡು ಬೇಬಿ.
ನಾ ಹಾಡ ಹಾಡೋಂಗಿಲ್ಲ. ನಿನ್ಗೊಂದು ಮಾತು ಕೇಳ್ಯಾನ?
ಕೇಳ ಬೇಬಿ.
ನೀ ನನಗೆ ಮೋಸ ಮಾಡಂಗಿಲ್ಲ?
ಏ ಇಲ್ಲ ಬೇಬಿ, ನಾ ಯಾಕೆ ಮೋಸ ಮಾಡ್ಲಿ? ನೀನು ಮೋಸ ಮಾಡ್ಲಿ, ನಾ ಏನು ಮಾಡ್ಲಿ?
ನೀ ಮೋಸ ಮಾಡಿದಿ ಅಂದ್ರೆ?
ಇಲ್ಲ ಬೇಬಿ, ಮಾಡಲ್ಲ ನಾ ಮೋಸ ಹಂಗ. ಹಾ, ಬೇರೆ ಹುಡುಗರು ಹಂಗ ಅಲ್ಲ.
ಮಾಡಂಗಿಲ್ಲ. ಹಾಂ ಹಾಂ
ಹಾ, ಇಲ್ಲಿ ಸುಮ್ ಕೆರೆ ನೋಡಕ್ ಬಂದೀವಿ. ಕೆರೆ ನೋಡ, ಇಲ್ಲಿ ಪಾರ್ಕ್ ಎಷ್ಟು ಚಲೋ ಅದ.
ಹಾಂ ಹಾಂ, ಚಲೋ ಐತಿ.
ಹಾ, ಬೇಬಿ, ಈಗ ಯಾರು ಇಲ್ಲ, ಒಂದು ಪಪ್ಪಿ ಕೊಡ ಅಪ್ಪಿ.
ಏ, ಕೊಡಂಗಿಲ್ಲಪ್ಪ ನಾ.
ಏ ಅಪ್ಪಿ, ಕೊಡಪ್ಪಿ.
ಹಾಂ, ಕೊಡಂಗಿಲ್ಲ.
ನಾ ಆ ಕಡೆ ಹೋಗ್ತೀನಿ, ಕೊಡು.
ಏ, ನಾ ಪಪ್ಪಿ ಗುಪ್ಪಿ ಕೊಡಂಗಿಲ್ಲಪ್ಪ.
ಯಾರು ಇಲ್ಲ ಬೇಬಿ.
ಹಾಂ ಹಾಂ, ಯಾರೂ ಇಲ್ಲಪ್ಪ, ಯಾರು ಇಲ್ಲ.
ಕೊಡು ಬೇಬಿ ಒಂದೇ.
ಹಾಂ ಹಾಂಪ್ಪ, ಇಲ್ಲ. ಹಿಂಗ್ಯಾಕೆ ಕುಂತಿ ಬೇಬಿ? ಹಡ್ದೇನ?
ಏ, ನಾ ಯಾಕೆ ಕಡಿ ಬೇಬಿ?
ಮತ್ತೆ ಹೋಗೋದು ನಡಿ.
ಬಾ ಬೇಬಿ, ಮತ್ತ ಬಾ ಹೋಗುನ್ ಬಾ ಬೇಬಿ. ಎಲ್ಲೋ ಹೋಗು ಮರೆ.
ಇಲ್ಲಿ ಕುಂದ್ರ ಮಲ.
ಹಾಂ ಅಕ್ಕ.
ಯಪ್ಪಾ, ತಲಿ ಭಾಳ ಕೆಟ್ಟ ನೋಯಾಕತ್ತಿದ್ದಿ, ಒಂದ್ ಸಲ ಆರಾಮ್ ಅನ್ಸ್ ನೋಡಪ್ಪ.
ಹಾಂ ಅಕ್ಕ. ಅಕ್ಕ, ನೀ ಸ್ವಲ್ಪ ಇಲ್ಲೇ ಕುಡ್ಕ, ನಾ ಇಲ್ಲಿ ಹೋಗಿ ಬರ್ತೀನಿ ಜರ.
ಎಲ್ಲೋಕಿ?
ಕಿಲೋ ಹೋಗಿ ಬರ್ತೀನಿ ಅಕ್ಕ ಜರ.
ಅದ ಇಲ್ಲಿ ಅಂದ್ರೆ ಎಲ್ಲಿ?
ಕಿಲ ಆಟ ಆಡ್ತನಕ್ಕ.
ಇದು ಮನೆ ಅಲ್ಲಲ್ಲ ಆಂಟ್ಯಾ, ಇದ ಈ ಪಾರ್ಕ್ ಐತಿ ಇಲ್ಲೆಲ್ಲ. ಬಂದು ಮತ್ತೆ ನೀನು ಸುಮ್ಮನೆ ತಲೆ ಕಟ್ಸ್ಕೊಂಡು ಮುಚ್ಕೊಂಡು ಕುಂದ್ರಿ.
ಕಿಲೋ ಹೋಗಿ ಬರ್ತೀನಕ್ಕ.
ಲಘು ಬರ್ಬೇಕು ನೋಡ.
ಹಾಂ ಅಕ್ಕ.
ಹೋಗು.
ಏ ಮುಳ್ಳು.
ನೋಡ್ತಾ ನೋಡ್ಕೊಂಡು ಹೋಗಲ್ಲ.
ಹಾಂ ಅಕ್ಕ.
ಲಘು ಬಾದ ವಾಪಸ್.
ಹಾಂ ಅಕ್ಕ.
ಎಷ್ಟೊತ್ತಾದ ಹೊಂಟೆ ಹೋಗ್ಯಾರ, ಲಘು ಬರಂಗೆ ಕಾಣಂಗಿಲ್ಲ ಇವತ್ತು ಇವ. ನಾ ಮಸ್ತ್ ಒಂದೆರಡು ರೀಲ್ಸ್ ಮಾಡ್ಕೋತೀನಿ ಇವತ್ತು.
ಲೇ ಅಪ್ಪಿ, ಆ ಅಕ್ಕ ನೋಡಲ್ಲ ಎಷ್ಟು ಬೆಳಗದ, ಮಖಕ್ಕೆ ಏನು ಹಚ್ಕೊಂತಾಳ ಕೇಳ್ಬೋಗ.
ನೀನು ಹೋಗು, ನೀನು ಹೋಗಿ ಕೇಳಿ ಬರೋಗ.
ಏ ನೀ ಬೆಳಗಾಗ್ತಿ ಹೋಗ,
ನೀನು ಹೋಗಿ, ನೀನ ಕೇಳಿ ಬಾ.
ಕೇಳ್ಬೋಗ. ಎಷ್ಟು ಬೆಳಗದ್ರ ನೋಡಲ್ಲ ಅಕ್ಕ, ಏನು ಹಚ್ಕೋತಾಳ ಕೇಳ್ಬಾ.
ಅಕ್ಕ, ಏನು ಹಚ್ಕೊಂತೀರಿ ನೀವು ಮಖಕ್ಕೆ?
ನಾನು ಏನಿಲ್ಲ.
ನೀವು ಮತ್ತಿಷ್ಟು ಬೆಳ್ಳಗದಿರಲ್ಲ ರೀ.
ಹೇ, ಅದು ನನ್ನ ನ್ಯಾಚುರಲ್ ಕಲರ್ ಐತಿ.
ಹೌದೇನ್ರಿ?
ಹಾಂ, ನಾ ಏನು ಕ್ರೀಮ್ ಗೀಮ್ ಏನು ಯೂಸ್ ಮಾಡಂಗಿಲ್ಲ, ಜಸ್ಟ್ ಪೌಡರ್ ಹಾಕೋತೀನಿ ಅಷ್ಟೆ.
ಹಾಂ ರೀ. ಏ ಬೇಬಿ, ಆಕಿ ಏನು ಹೇಳವಳ ಆಗ್ಯಾಳು, ಹೋಗಿ ನೀನ ಕೇಳಿ ಬರೋಗ.
ಏನು ಹಚ್ಕೋತಾರಂತ?
ಬರೇ ಪೌಡರ್ ಅಷ್ಟು ಹಚ್ಕೊಂತಾಳಂತಕಿ.
ಪೌಡ್ರ?
ಆಕಿ ನ್ಯಾಚುರಲ್ ಕಲರ್ ಅಂತದ.
ಮತ್ತು ನೀನು ಪೌಡ್ರ್ ಹಚ್ಕೋ, ಬೆಳಗಾಗ್ತಿ.
ನಾ ಪೌಡರ್ ಹಚ್ಕೊಂತೇನೆ ಮತ್ತು.
ಹಾಂ, ಮತ್ತು ನೀ ಕರ್ರಗದಿಯಲ್ಲ.
ಹಾಂ, ನೀನ ಹೋಗಿ ಕೇಳಿ ಬರು, ನೀನ ಹೋಗಿ ಕೇಳಿ ಬರೋಗ ಆಕಿಗ.
ನಾನು ಕೇಳಿ ಬರ್ಲೆ, ತಡಿ ಕೇಳೇ ಬಿಡ್ತೇನೆ.
ಹ್ಞೂ
ಅಕ್ಕಾರ, ನೀವು ಮಖಕ್ಕೆ ಏನು ಹಚ್ಕೋತೀರ ಅಕ್ಕಾರ, ಇಷ್ಟು ಬೆಳ್ಳಗದಿರಲ್ಲ?
ಅಯ್ಯೋ ಅಣ್ಣ, ನಾ ಮಖಕ್ಕೆ ಏನು ಹಚ್ಕೊಲಿ? ನಾ ಹುಟ್ಟಾಗಿಂದ ಹಿಂಗದೀನಿ, ಈಗೂ ಹಂಗದೀನಿ.
ಅಂದ್ರೆ ನಮ್ಮ ಲವರ್ ಭಾಳ ಕರ್ರಗದಳಕ್ಕ, ಅದಕ್ಕೆ ನಾಳೆ ನನಗೆ ಹುಟ್ಟೋ ಮಕ್ಕಳು ಕರ್ರಗಾಗ್ತಾರಂತೇಳಿ.
ಅಣ್ಣ, ಒಂದು ನಿಮಿಷ ಕುಂದ್ರಿ, ಹೇಳ್ತೀನಿ.
ಹಾಕ
ಅದು ನಾವೇನು ಹಚ್ಕೊಳ್ಬೇಕಾಗಿಲ್ಲ, ನಾವು ಹುಡ್ದಾಗಿಂದ ಹೆಂಗಿರ್ತೋ ಹಂಗೆ ಇರ್ತೀವಿ.
ಹಾಕ
ಏನೋ ಒಂದು ಸ್ವಲ್ಪ ಹಂಗೆ ನ್ಯಾಚುರಲ್ ಕಲರ್ ಹೋಗ್ತಾ ಹೋಗ್ತಾ ಅವ್ರು ಗ್ಲೋ ಆಗ್ಬೋದು, ಆಗದೆ ಇರ್ಬೋದು.
ಹಾಕ.
ಅದು ನನಗೆ ಹೆಂಗೆ ಗೊತ್ತಣ್ಣ?
ಅಂದ್ರೆ ನನ್ನ ಲವರ್ ಭಾಳ ಕರ್ರಗದಳಕ್ಕ, ನಾಳೆ ನನಗೆ ಹುಟ್ಟೋ ಮಕ್ಕಳು ಕರ್ರಗೆ ಹುಟ್ಟು ಬಿಡ್ತಾವ ಅಂತೇಳಿ ಬೇಜಾರಾಗತೈತಕ್ಕ ಅದಕ್ಕೆ.
ನೀ ಎದಕ್ಕೆ ಬೇಜಾರು ಮಾಡ್ಕೋತಿ?
ಹಾಂ
ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡಣ.
ಹಾಂ
ನೀನು ಮನೆ ಹೋಗ್ಯಾರ ಒಂದು 5 ರೂಪಾಯಿ ಪೆರಳಲ್ಲಿ ಕೊಡ್ಸ, ಹಾಕಿ ಬೆಳಗ್ಗೆ ಬರ್ತಾ ಬೆಳಿಗ್ಗೆ ಹಾಂ.
ಹಾಂ ಅಕ್ಕ. ಹೌದಕ್ಕ? ಹ್ಞೂ, ಫೇರ್ ಆ್ಯಂಡ್ ಲವ್ಲಿ ಹಚ್ಕೋಬೇಕಂತ, ಫೇರ್ ಆ್ಯಂಡ್ ಲವ್ಲಿ ತಂದು ಕೊಡ್ತೀನಿ, ಹಚ್ಕೋ ದಿನ.
ಹ್ಞೂ, ಹಚ್ಕೊಂತೇನೆ.
ಹಾಂ, ಹಚ್ಕೋತಿಲ್ವ?
ಹಾಂ, ಹಚ್ಕೊಂತೇನೆ.
ಹ್ಞೂ.
ಓ ಮೈ ಗಾಡ್, ಅಂದ್ರೆ ನಾ ಅಷ್ಟು ಬೆಳಗದನಿ. ಹಂಗಾದ್ರೆ ನಾಳೆ ನನಗೆ ದೊಡ್ಡ ಮೂವಿ ಆಫರ್ ಸಿಗ್ತೈತಿ, ನಾನು ದೊಡ್ಡ ಸೆಲೆಬ್ರಿಟಿ ಆಕೀನಿ. ಯಪ್ಪ, ನೆನೆಸ್ಕೊಂಡ್ರೆ ಎಷ್ಟು ಮಸ್ತ್ ಅನ್ಸತೈತಿ. ದೇವ್ರ, ನಿನ್ನ ಪುಣ್ಯದಿಂದ ನಾವು ಒಬ್ಬಾಕಿ ದೊಡ್ಡ ಹೀರೋಯಿನ್ ಆಗ್ಬಿಟ್ಟು ಸಾಕು ನೋಡಿ ನನಗೆ.
ಮುಂದೆ ಬಾಯ್ಲಿ. ಅಕ್ಕ ಎಷ್ಟು ಬೆಳಗದಾಳ, ಡೈಲಿ ಪೇರನ್ ಲವ್ಲಿ ಹಚ್ಕೋತಾಳಂತ.
ಹ್ಞೂ
ನೀನು ಡೈಲಿ ಪೇರನ್ ಲವ್ಲಿ ಹಚ್ಕೋ, ಬೆಳಗಾಗ್ತಿ.
ಹ್ಞೂ
ಈಗ ಹೋಗೋ ಮುಂದೆ ಅಲ್ಲಿ ಮೆಡ್ಕಲ್ನಾಗ ಕೊಡಿಸ್ತೀನಿ.
ಹ್ಞೂ ಹಚ್ಕೊಂತೀನಿ.
ಹಾಂ, ಡೈಲಿ ಹಚ್ಕೋ.
ಹಾಂ.
ಏನು ಅಕ್ಕಾಗ ಒಂದು thanks ಹೇಳಿ ಹೋಗುನ್ ಬಾ.
ಹ್ಞೂ.
ಅಕ್ಕ thanks ರೀಪ, ಹೋಗಿ ಬರ್ತೀವಿ ರೀ.
ಹಾಂ, ಹೋಗಿ ಬರತ್ತೆ.
ಹಾಂ.
ಹಾಂ ಹಾಂ, ಹೋಗಿ.
thanks ರೀ ಅಕ್ಕ.
ಯವ್ವ, ಅಂದ್ರೆ ನಾ ಅಷ್ಟು ಬೆಳಗದೀನಿ. ಯಪ್ಪ, ನಾ ಇಮ್ಯಾಜಿನ್ ಮಾಡ್ಕೊಂಡ್ರೆ ನಾ ಎಲ್ಲೋ ಹೋಗ್ಬಿಡಾಕತ್ತೀನಿ. ನಾ ಲಗೂಟ ದೊಡ್ಡ ಹೀರೋಯಿನ್ ಆಗ್ಬಿಟ್ರೆ ಸಾಕಷ್ಟ ನಂಗೆ. ಇವೇನ ಊರು ಹಲ್ಕಟ್ ಬೇಡ, ಏನೋ ಬರ್ಲಾಗ್ಯಾನ ಬರ್ಲಿ, ಒಂದು ಸ್ವಲ್ಪ ಹೊತ್ರಾಗ ಬರ್ತಾನ ಅಂತ ಹೇಳ್ದ, ಅದು ಹೋಗೇ ಬಿಟ್ಟ. ಅವ್ರು ಹುಚ್ಚನ ಆಂಟಿ.
ಯೋ ಬೇಕಕ್ಕ, ಫೋಟೋ ತೆಗಿಸ್ಕೊಂಡ್ ಬಾ ಬೇಬಿ. ಅಕ್ಕ, ನಮ್ಮಿಬ್ಬರದು ಒಂದು ಫೋಟೋ ತೆಗಿಯಕ್ಕ.
ಫೋಟೋ ತೆಗಿಬೇಕಾ?
ಹಾ ಅಕ್ಕ.
ಚಡಿಪ.
ತೆಗಿಯಕ್ಕ.
ನಿಮ್ಮ ತಂಗಿ ಏನಪ್ಪ?
ತಂಗಿ ಅಲ್ಲಕ್ಕ, ನನ್ನ ಲವರ್ ಅದಾಳಕ್ಕ, ಮರ್ಯಾದೆ ತೆಗ್ದಿ.
ಹಾಂ, ಲವರ?
ಹಾ ಅಕ್ಕ.
ಸಾರಿಪ್ಪ, ನಿನ್ನ ಲವರ್ನ?
ಹಾ ಅಕ್ಕ. ಹಾ ತೆಗಿ.
ಹಾಂ, ಚಂದ ನಿಂದ್ರಪ್ಪ.
ಚಂದ ನಿಂತಲ್ಲಕ್ಕ.
Smile please. ಹಾಂ, ಮಸ್ತ್ ಐತೆ ನೋಡೋಣ.
ಹಾ, thanks ಅಕ್ಕ.
ಹಾಂ ಹಾಂ, ಹೋಗಿ ಬರ್ರಿ.
ಹಾ, ಬರ್ತಾಕ. ಹಾ, ಬಾ ಬೇಬಿ.
ಹಾಂ, ಹೋಗಿ. ಯಪ್ಪ, ಲವರ್ಸ ಎಂತೆಂಥರ ಲವ್ ಮಾಡಕತ್ತಲ್ಲ ಮಾರಾಯ. ತಂಗಿ ಅಂತ ನಾನು ಅನ್ಕೊಂಡೆ, ಬಟ್ ಇದು ಲವರ್ ಅಂತ. ಜೋರದಪ್ಪ ಲವ್ ಸ್ಟೋರಿ.
ಏನ್ ಮಾತಕ್ಕ?
ಎಟ್ಟೋತದ ಹೋಗುದು?
ಇಲ್ಲೇ ಆಟ ಆಡ್ಕೊ.
ನಿನಗೆ ಗೊತ್ತಾಗತ್ತಿಲ್ಲ
ಇಲ್ಲೇ ಆಟ ಆಡ್ಕೋನಕ್ಕ.
ಆಟ ಆಡೋ ಜಾಗ ನೀವು ಕಸಬರ್ಗ್ ಬಾವ. ಮೊದ್ಲು ಏನು ಗೊತ್ತಿಲ್ಲ ಅಂತ ಹೇಳಿನಿಲ್ಲ ನನಗೆ. ಸುಮ್ಮ ಇಲ್ಲಿ ಏನು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಸುಮ್ಮ ಬಾವ, ಒಂದು 5 ನಿಮಿಷ ಕುಂತ ಹೋಗೋಣ ಅಂತ ಹೇಳಿನಿಲ್ಲ.
ಇಲ್ಲೇ ಆಟ ಆಡ್ನಕ್ಕ.
ರೆಡಿ, ಮುಚ್ಕೊಂಡ್ ಬಾ.